ನಮ್ಮಪ್ಪ ಚಲೋ ಮನೆ ಕೊಟ್ಟಾನಂತಂದ್ರ ಬರೇ ಇಂಥ ಬಾಂಡಿ ತಿಕ್ಕು ಮನೆ ಕೊಟ್ಟು ಬಿಟ್ಟಾನ ನನ್ನ. ನೆತ್ತಿ ಮ್ಯಾಲೆ ಬಿಸಿಲು ಬಂದೈತಿ. ಅವೇ ನಿಮ್ಮಪ್ಪ ನೋಡಿದ್ರ ಅಂತಾವ, ನೀ ನೋಡಿದ್ರ ಇಂತಾಕೆ. ಹೋಗ ಸಾಲಿಗೆ, ಬಡ ಬಡ ರೆಡಿ ಆಗಿ ಬಂದ. ಏನ್ ಮಾಡ್ತೀರಿ ಮಾಡ್ರಿ, ನಿಮ್ ತಿಳಿದ ತಿಳಿದಿದ್.
ಅಲ್ಲ, ಇದ್ರ ಅವನು ಇಲ್ಲೇ ಒಂದು ಪಂಚರ್ ಆಗ್ಬೇಕಾ ಇದು? ಛೇ, ಆಯ್ತ, ಇನ್ನೇನು ದೂರ ಐತೆ ಮನೆಯಾರ, ಎರಡು ಹೆಜ್ಜೆ ಐತಿ. ಕಾಡಾಟ ಒಂದೊಂದನ ನಮಗೆ. ಅಯ್ಯೋ, ನೆಳ್ಳಿಗೆ ನಿಂತು ಬಿಡ್ತಮ್ಮ ನೀ ಹೇಳ್ತ. ನಾನು ಸಂಜೆ ಮುಂದೆ ಹೋಯ್ತೀನಿ ನೀನು. ನೋಡೋಣ, ಬಸ್ಸ ಬರ್ತಾನೆ. ಹಾಂ, ಹ್ಞೂ ಅಂದ್ರೆ ಹುಬ್ಬಳ್ಳಿಂದ ತರ್ತೇನೆ ಹೂವ, ನನ್ನ ಹೆಂಡತಿ ರೊಕ್ಕ ಕೇಳಿರ ನಾನು ಪಂಪೆ ಮಾಡವ. ರಾಜ ಅಂತಡಿ ಮಗನ, ಬಾ ಬಾ ಬಾ. ಹಾಂ, ಬಾಸ್ ಐತಿ. ಏನಪ್ಪ ಇವತ್ತು ಹುಣ್ಣಿಮೆ ಅಮ್ಮ ಶಾಡು ಕುಡಿ ಬಂದಂಗೆ ಅದಾವ. ತಿನ್ನಾಕ ಏನಾರ ಮಾಡಿನ ಇವತ್ತ?
ಮಾಡಿ ನೋಡ್ರಿ, ಹಾಕೊಂಡ್ ತಿನ್ರಿ,
ಹಾಯ್ ಕೊಡ್ಬೋದ, ಹಂಗ್ಯಾಕೆ ಮಾಡತ್ತಿ ಇವತ್ತು?
ಹಾಕೊಂಡ್ ತಿನ್ರಲ್ಲ. ನಾನು ದಿನ ಮಾಡಿ ಮಾಡಿ ಸಾಕಾಗಿತ್ತು ನನಗೂ. ನಮ್ ಗೆಳತಾರೆಲ್ಲ ಎಷ್ಟು ಚಂದ ಚಂದ ಸೀರೆ ಉಟ್ಕೊಂಡ್ ಎಷ್ಟ್ ಚಂದ ಚಂದ ಅಡ್ಡಾಡ್ತಾರ. ನಾನು ಬರೀ ಮುದ್ರಿ ತಿಕ್ಕಾಕ್ ಇಟ್ಟು ಬಿಟ್ರಿ ನೀವು.
ಅಲ್ಲ, ಹೊಲ ಮನೆ ಅಂದ್ಮ್ಯಾಗ ಮತ್ತೆ ತೆಗೆದಿರುವ ಅವ್ರ ಮನೆ ಭಾಳ ತಕ್ಕ ಅವ್ರದಾರ, ನಮ್ಮ ಮನೆ ಭಾಳ ತಕ್ಕ ನಾವು ಅದೀವಿ. ಆದ್ರೂ ನಿನಗೆ ಏನು ಕಡಿಮೆ ಮಾಡಿ ಹೇಳ ನಾನು? ಹಾಂ,
ಏನ್ ಕಡಿ ಮಾಡೇನಿ ಅಂತ ಏನ್ ಮಾಡಿಟ್ಟಿನಿ ಅಂತೀರಿ. ಏನ್ ಮಾಡಿ ನಮ್ ಜೀವನದಾಗ ಏನ್ ಮಾಡಿರಿ ನೀವು?
ಇವತ್ ನಿಮ್ಮಿಬ್ಬರು ಜಗಳ ಮುಗಿತೈತಿಲ್ಲ?
ಅಲ್ಲ, ಈಕೆ ಸಾಲಿಗೆ ಹೋಗ್ಬೇಕು, ಈಕಿನ ರೆಡಿನ ಮಾಡಿಲ್ಲ ನೀನು?
ಎಷ್ಟಂತ ಮಾಡ್ಬೇಕು ಮನೇನ್ ಬಾಳೆ? ನಾನ ನಿನಗೂ ಮಗಳು ಹೌದಿಲ್ಲ, ರೆಡಿ ಮಾಡಿ ಕಳ್ಸು ಸಾಲಿಗೆ.
ಹಾಂ, ಇದೊಂದು ಚಂದ ಕಲ್ತಾಳ ನೋಡಿ ನಿಮ್ಮ ಅವ್ವ. ನಡಿಯವ್ವ, ನಾನು ಸಾಲಿಗೆ ಬಿಟ್ಟು ಬರ್ತೇನೆ ನಿನ್ನ.
ಅಪ್ಪ.
ಏನವ್ವ?
ಐದು ರೂಪಾಯಿ ಕೊಡು.
ಹಾಂ, ಚಾಲ್ ತೆಗದೆ ನೀ ದಿನ ಐದು ರೂಪಾಯಿ ಹತ್ತು ರೂಪಾಯಿ ಅಂತ ಏಕೆಸಂದೆ. ಯಾವಾಗ ಸಾಲಿ ಹೋಗ ಐದು ರೂಪಾಯಿ ಹತ್ತು ರೂಪಾಯಿ ಅಂತ.
ನೀ ಕೊಡ್ತಿಲ್ಲ ಹೇಳಪ್ಪ, ಕೊಡಂಗಿಲ್ಲ ಅಂತ ಹೇಳ್ಬಿಡು, ನಾ ಸುಮ್ಮನೆ ಹೋಗ್ತೇನೆ.
ಹಾಂ, ತಗದ್ ನೋಡ, ಇವ್ರ ಅವ್ವನ ಗತ್ತನ ಗತ್ತ ಇಕ್ಕಿ. ಹೋಗಿ ನಿಮ್ಮ ಕಡೆ ಹೋಗ.
ಅವ ಕೊಡಂಗಿಲ್ಲ.
ಯಾಕೆ ಕೊಡಂಗಿಲ್ಲ? ನಡೀನ, ರೆಡಿಯಾಗ, ಪಟ್ನ ಬಿಟ್ಟು ಬರ್ತ ಸಾಲಿಗೆ.
ಅಜ್ಜ ಮಾಮ ಬಂದ್ರು.
ಹ್ಞೂ, ಮೊನ್ನೆ ಹೋಗಿದ್ದಿಲ್ಲ, ಇದಿಗಳು ಮತ್ತೆ ಬಂದವ ಇವ. ಏನು ಕಾಡಾಕತ್ತಿರ್ಲಿ ಇವ್ರು? ಬಂದು ನೋಡಿ ಇದಿಗಳು.
ಅಜ್ಜ.
ಬರ್ರಿ ಮಾಮಾರ, ಆರಾಮದ್ರಿಲ್ಲ?
ಅಜ್ಜ ಆರಾಮದಿ? ಮಾಮ ಆರಾಮದಿ?
ಹೋಗಿಲ್ಲ.
ಯಾವ ಮಗಳ ಏನ್ ಮಾಡಕತ್ತೀವಿ?
ಹಲೋ ಮಾವ, ನಿನ್ನ ಮುಂದೆ ಲೈಟ್ ಕೊಂಬ ನಿಂತ ನಿಂತೀನಿ, ಮಗಳನ್ನ ಕರಿತಿಲ್ಲ, ನಾ ಕಣಿ ಕಾಣಲ್ಲ ನಿನಗೆ?
ಹಂಗೇನಿಲ್ರಿ ಹಳ್ಯಾರ, ನೀವೇನು ಯಾವಾಗ್ಲೂ ಆರಾಮ ಇರ್ತಿರಲ್ಲ. ಯಾವ ಮಗಳ?
ಏನ್ರಿ ಮಾವ್ರ ಆರಾಮ?
ಹಾಂ ಆರಾಮ್ ನೋಡಳೆ, ಬಾ ಬಾ ಬಾ.
ಬಾ ಮಾಮ ಒಳಗ್ ಬಾ.
ಹ್ಞೂ, ನಾ ಯಾರಿಗೆ ಬೇಡ ಬೇಡನ ಏನ್ತಿನ ಹಂಗೆ ಮಾವುಗಳು ಒಳ್ಳೆ ಹತ್ತಿ ಮಾವ. ಏ ನಿಮ್ಮ ಅಣ್ಣ ನಿಮ್ಮಪ್ಪ ಬಂದಾರ ನೋಡ.
ಹಾ ಬಂದ್ ತಡಿ, ನೀರ್ ತಗೊಂಡ್ ಬಂದೆ. ಅಪ್ಪ
ಹ್ಞೂ ಹ್ಞೂ
ಯಾಕಪ್ಪ ತಮ್ಮ ಆರಾಮದೆ? ಅಪ್ಪ ಅಪ್ಪ ಆರಾಮದೆ?
ಆರಾಮ ಆರಾಮದೇವ, ಆರಾಮದೇ
ಹೌದು ಹೌದು,
ಆರಾಮದೆ ನೋಡಪ್ಪ. ಮನ್ಯಾಗೆಲ್ಲ ಆರಾಮದಾರ ಅಪ್ಪ?
ಆರಾಮದ್ರವ.
ಹಾ
ಅವರಪ್ಪ ಅಣ್ಣ ಬಂದ್ರೆ ಮನಗಂಡು ಓಡಾಡಿ ಮಾಡ್ತಾಳೆ, ನಮಗಾರ ಹಿಂಗೆ ಮಾಡ್ತಾಳೆ.
ಮತ್ತೇನ್ರಿ ಹೇಳ್ಯಾರ ಸಮಾಚಾರ?
ಏನಿಲ್ಲ ನೋಡ್ರಿ ಮಾವರ, ಅಂದಾಗ ಭಾಳ ದಿನಕ್ಕೆ ಬಂದ್ರಿ ಮಾವರ ಈ ಕಡೆ.
ಏನಿಲ್ಲಪ್ಪ, ಎಲ್ಲಾರು ಚರ್ಮನ್ ಕಡೆ ಕೆಲ್ಸ ಇತ್ತ, ಹೋಗ್ಬೇಕ ದಾರ್ಯಾಗ ಸ್ವಲ್ಪ ಮಕ್ಕಳು ಮಾತಾಡ್ಕೊಂಡು ಹೋಗ್ಬೇಕಂತ ಬಂದಿವಿ.
ಹಾಂ ಹಾಂ ಹೌದು ಮಾವ್ರ. ಹ್ಞೂ ಮತ್ತೇನು ಪುಕ್ಷಟ್ ತಿರ್ಸ ತಿನ್ನಕ್ಕೆ ಬರ್ತೀರಿ?
ಅಪ್ಪ ನಾ ಶಾಲಿಗೆ ಹೋಗಂಗಿಲ್ಲ, ಡ್ರೆಸ್ ಚೇಂಜ್ ಮಾಡ್ತೇನೆ.
ಹಾಂ
ಕುಂದ್ರ, ನಾಷ್ಟ ಮಾಡ್ಕೊಂಡ್ ಬರ್ತೀನಿ, ನಾಷ್ಟ ತಿಂದು ಹೋಗಂತಿ.
ಏ ನಾಷ್ಟ ಗೀಷ್ಟ ಏನು ಬೇಡ ಬಿಡಿವ, ಈಗ ಚಾ ಕುಡ್ಕೊಂಡು ಈಗ ಚಾ ಕುಡ್ಕೊಂಡು
ಏ ತಡಿ, ಅವಲಕ್ಕಿ ಮಾಡಾಕತ್ತೀನಿ ಅಪ್ಪ, ಹೋಗ್ಬೇಡ.
ನೋಡಿ ಯಾತಿ ಐತೆ ನೋಡು, ಪುಕ್ಷಟ್ ತಿರ್ಸ ಇವು ಬರ್ತಾವ ಅವು ಬರ್ತಾವ.
ಬಂದ್ವಿ ಬಿಡಿವ.
ಹಂಗ ಅವಲಕ್ಕಿ ಚಲೋ ಆಗಿದ್ದವನಪ್ಪ?
ಪುಕ್ಷಟ್ ಇಲ್ಲ ಚಲೋ ಆಗಿರ್ತಾವ ಅವ್ರಿಗೆ.
ನಾನು ನಿಮ್ಗೆ ಏನಂದಿಲ್ಲ, ಸುಮ್ಮನಿರಿ ನೀವು.
ಚಲೋ ಆಗಿಲ್ಲವ, ನಾಷ್ಟ ಮಾಡಿ ಬಂದಿದ್ವಿ.
ನಾ ಅಂದ್ರೆ ಅರ್ರ ಅಂತ ಬರ್ತಾಳ ನೋಡು.
ಹಳ್ಯಾರ ಮತ್ತೆ ಹಳ್ಯಾರ
ಹಾಂ ಏನಿಲ್ಲ ಮಾವ್ರ.
ನಿಮ್ಮ ಇದಪ್ಪ ಹಳ್ಯಾಗಟ್ಟ ಮದುವೆ ಮಾಡ್ಬೇಕಂತ ಮಾಡೀನಿ.
ಏ
ನಿಮ್ಮ ಕಡೆ ಅಟ್ಟ ಅತ್ತಾಗಿತ್ತ ಪರಿಚಯ ಇರ್ತಾರ ಮಂದಿ, ಯಾರು ಚಲೋ ಬಾಳೆವಂತರು ಇದ್ರೆ ಹೇಳು, ಹುಡುಗ ನೋಡಿ ಮದುವೆ ಮಾಡಿಬಿಡ್ತೀನಿ ಈ ವರ್ಷ.
ಹಾಂ ನೋಡಿ ಮದುವೆ ಅಂತ ನೋಡಂಗ ಏನಾಗ್ಯಾನ ನೋಡಿದೆ ಬಾಯ್ತ ಮಾವ ಹೆಂಗೆ ತಿಂತಾನ.
ಹ್ಞೂ ಏನಾಗ್ಯಾನ? ಹ್ಞೂ ತಿನ್ನೋರು ಯಾರೂ ಇಲ್ಲ ಇಲ್ಲ.
ಹಾಂ ನಿಮ್ಮ ಅಪ್ಪ ನಿಮ್ಮ ಅಪ್ಪ ನೋಡಿ ಹೆಂಗೆ ತುರ್ಕೊಂಡು ಕೂತತ್.
ಹುಡುಕೊಂದು ಏನಾತು? ಊರಾನ್ ಹಿರೇತನ ಮಾಡಾಕ ಹೋಗ್ತಿ ಬರೇ ಮಂದಿದು.
ಹ್ಞೂ ಮಾಡೋಣ ಮಾಡೋಣ, ಅದಕ್ಕೆ ಬಂದು ಕೂತ ನಾವು ಮಾಡೋಣಂತ.
ನಮ್ಮ ಸಂಬಂಧ ಒಂದಿಟ್ಟು ನೋಡಿ ಮಾಡು. ಹ್ಞೂ ಈಗ
ಹೊಕ್ಕವ ವಾರದಾಗ ನಾಲ್ಕು ದಿವ್ಸ ಇಲ್ಲೇ ಇರ್ತಾವ
ಅಯ್ಯ ಮಾಮನ್ ಮದ್ವಿ ಮಾಡತ್ತಾರ.
ನೋಡು. ಈ ಕುಡ್ಸೆಲ್ಲ ಮದುವೆ ಮಾಡ್ಬೇಕಂತ.
ಹಾಂ ನೋಡು ಮತ್ತೆ, ನೀ ನೋಡಲಿಲ್ಲ ಅಂದ್ರೆ ನನ್ನ ಮಗಳನ್ನ ಕೊಟ್ಟು ಬಿಡ್ತೀನಿ ನಮ್ಮ ತಮ್ಮಗ. ಹ್ಞೂ
ಹೇ ನೋಡ್ತನಾಳ, ಅವ್ನು ನೋಡ್ಲಾರ್ದ ಇನ್ಯಾರು ನೋಡ್ಲಿ, ಅವಂಗ ನೋಡ್ತನಾಳ ಒಂದು.
ಬಡ ಬಡ ಮಾಡ ಕೆಲಸ.
ಹ್ಞೂ ನೋಡು ನೋಡೋಣ.
ಮನ್ಯಾನ ಮನ್ಯಾಗ ಹಾಕಿಪ್ಪ ತಗೋಬೇಕಂತ ಮಾಡಿದ್ ನಾನೆಲ್ಲ, ಆದ್ರೆ ಹುಡುಗಟ್ಟ ಸಾಂದ್ ಐತೆ ಅಂತ ಬಿಡ್ತೀನಿ.
ಹಾಂ ತಗೋ ಅಪ್ಪ, ನನಗರ ಇಷ್ಟ ಐತಿ.
ಮುದಕ ಆಕಿ ಬಾರಿ ತಲೆ ಹೊಡ್ಸ್ಯಾರ ಬಿಡು.
ಹ್ಞೂ ಹಳ್ಯಾರ ನಾವು ನಡೀತೀರಪ್ಪ, ಟೈಮ್ ಭಾಳ ಆತ, ಚರ್ಮನ ಕಾಯ್ತಿರ್ತಾನ, ಹೋಗಿ ಬರ್ತೀವಿ ಮತ್ತೆ ಬರ್ತೀವಿ ಅಂತಾರೆ.
ಅಪ್ಪ ಮತ್ತೆ ಬಂದ್ರ ಮತ್ತೆ ಮುಗಿತ ಕೆಲಸ ಬಂದ್ ಹೋಗಪ್ಪ.
ನೋಡು ನೋಡು, ಜಲ್ದಿ ಮುಗೀತಂದ್ರೆ
ಏ ಮಾವರ ಅಲ್ಲಿ ನಿಮ್ಮ ಸಲ ಚೇರ್ಮನ್ ಕಾಯ್ತಿರ್ತಾನೆ, ಬರ್ರಿ ಬರ್ರಿ ಹೋಗ್ಬರ್ರಿ ಹೋಗ್ಬರ್ರಿ ಆತನ.
ಅಜ್ಜ ರೊಕ್ಕ ಕೊಡ.
ಬಾಯ್ ಮರ್ತ ಬಿಟ್ಟಿದ್ದೆ ಅಂತ ಮಾಡಿದ್ ನೋಡಿ ನೀನು. ತಗೋ, ನಾಳೆ ಸಾಲಿಗೆ ಹೋಗ, ಅದೇ ಅವನ್ ಕಾಡ್ಬೇಡ,
ಹಾ ಅಜ್ಜ. ಹಾ.
ಓಕೆ ಇದು ಹೋದ್ರೆ ಸಾಕಂತ ಅಂತ ಮತ್ತೆ ಅಜ್ಜ ಇನ್ನೊಂದು ಬಾ ಅಂತ.
ಸಾಲಿಗೆ ಹೋಗಿ ಸಾಲಿ ಚಂದ ಕಲೀರಿ.
ಹಳ್ಯಾರ ಬರೋಣ್ರ ನಾವಿನ್ನ ಹೋಗಿ ಬರ್ತೀರಿ.
ಹಾಂ, ಹೋಗ್ಬರ್ರಿ ಮಾವ್ರ. ಹಾಂ ಹಾಂ ಬರ್ರಿ ಬರ್ರಿ.
ಹುಡುಗಿನ ಸಾಲಿ ಕಳ್ಸಿ ನಾಳೆಯಿಂದ.
ಹಾಂ ಆಯ್ತಲ್ರಿ.
ಹೋಗಿ ಬರೋಣ್ರಿ ಮಾವ್ರ.
ಹೇ ಮ ಹಳೇದವ್ರ ಏನಪ್ಪ ಹುಡುಗಿ ಅನ್ಕೊಂಡು ನಗಾಕತ್ ಬಿಟ್ಟು ಒಂದು ಯಾತನ ತಿಳ್ಕೊ ನಿನಗೆ. ಒಂದು ಹೆಣ್ಣನ್ನು ಸಾಕೋದು, ಒಂದು ಹುಲಿ ಸಾಕೋದು ಎರಡು ಒಂದು. ನಗಾಕ ಹೋಗ್ಬೇಡ ಜಾಸ್ತಿ. ಹಾಂ ಹಾಂ ಆಯ್ತಲ್ಲ.
ಹೋಗಿ ಬರ್ತೀನಿ ರೀ ಮಾವ.
ಪೀಡ ಹೋದ ನೋಡಪ್ಪ, ಖುಷಿ ಆತು ನೋಡ ನನಗೆ. ಹೌದು, ಒಳ್ಳೆ ಮಳೆ ಒಳ್ಳೆ ಮಳೆ ಬರ್ತಾವ. ಹಾಂ
ಗಾಡಿ ಒಳಗೆ ಸೊಂಬತ್ತಮ್ಮ, ಅಲ್ಲಿ ಮುಂದೆ ನಿಂತಿರ್ತೀನಿ. ಹಾಗಾರಪ್ಪ ಮುಳ್ಳುಗಳದಾವ, ಹುಷಾರು. ಈ ವಾರ ಗಾಡಿ ಆಯಿಲ್ ಚೇಂಜ್ ಮಾಡ್ಸ್ಕೊಳೋದನ. ಗಾಡಿ ನೋಡ್ರಿ ಮರ, ಗಾಡಿ ತೊಳೆಯಂಗಿಲ್ಲ ಬಿಡಂಗಿಲ್ಲ. ಏನು ಹೇಳೋದು ಹುಡುಗರಿಗೆ ನಿಮ್ಗೆ?
ಹ್ಞೂ ಆದ್ರೆ ನೋಡತ್ತ. ಏ ಏನು ಮಾಡತ್ತಿ?
ಹ್ಮ್ ಏನ್ ಮಾಡ್ಬೇಕಿತ್ತು?
ಹಾಂ, ಹೊಲಕ್ಕೆ ಹೋಗಿರ್ತೇನೆ, ಬುತ್ತಿ ಕಟ್ಕೊಂಬಾ.
ಬರೇ ಹೊಲನ ಅಂತೀಯಲ್ಲ, ನಾ ಕರ್ಕೊಂಡ್ ಬರೋದಿಲ್ಲ ಬಿಡ.
ಕಟ್ಕೊಂಬರಂಗಿಲ್ಲ, ಕೊಡ್ಲಿಕ್ಕೆ ಮಾಡಿಸ್ತ ನೋಡಿ ಕಟ್ಟ.
ಏನಿಲ್ಲ.
ಹಾಂ, ಗೆಳತಿ ಗೆಳತಿ ಅಂತಾಳ, ಗೆಳತಿ ಸೀರೆ ತಂದಾಳಂತೆ. ಅದಕ್ಕೆ ಈಗ ನಾನು ತೆಲಿ ತಿನ್ನಾಕತ್ತಾಳ. ನಾ ಮಾಡೋದಾರ ಯಾರಿಗೆ? ಈಕಿಗೆ ಅಲ್ಲ. ಅಯ್ಯೋ ಮಾಡಿ ನೋಡ, ತಂದು ಕೊಡ್ತಾನೆ ಈಗ ನೋಡಿ ಹೆಂಗೆ ಹಾಕಳಂದ ಈಗ.
ಹಿಂಗ ಅಂತೂ ಅಂಗಡಿಗೆ ಹೋದವು ಮಾರ್ಕೆಟಿಗೆ ಹೋಗೋಣ ನಾವೇನು ನ್ಯಾತಿಗೆ ಮನೆ ಕಡೆ ಹೋಗೋಣ.
ಏನಿತ್ತ ಇನ್ನೂ ನೀರು ಹಸಿದ್ ನೋಡಿ ಮರ. ಲೇ ಕಿವುಡು ಬಸ್ಯಾ, ಅವ್ನು ಹೊಯ್ಕೊಂಡ್ರೆ ನೋಡಂಗಿಲ್ಲ ಮಗ ಇವ ಒಬ್ಬ. ಲೇ ಲೇ ಓ ಪೈಪ್ ಯಾಕೆ ಮುರಿದಿಡ್ತಾನೆ ನಮ್ಮಲ್ಲಪ್ಪ.
ಅವಿ ಅವಿ ಹೊಲಕ್ಕೆ ಹೋಗಂ ಬಾ, ನಿಮ್ಮ ಅಪ್ಪ ಹೊಟ್ಟೆ ಸತ್ ಬುತ್ತಿ ಕೊಟ್ಟು ಬರೋಣ ಬಾ. ಬಡ ಬಡ ಬಾ, ಹೋಗ್ಕೊಂತಿರ್ತಾನ, ಬಿಸಿಲು ಬಾಳ ಆಗೈತಿ.
ಬರ್ತಾನೆ ನಡಿವ, ಎಷ್ಟು ಅವಸರ ಮಾಡ್ತಿ?
ಬಾ ಬಾ, ನೀ ನಂದು ಕೇಳೋದಲ್ಲ, ಬರೀ ಆತದ ಕೇಳ್ತೀನಿ ನಿಮ್ಮ ಅಪ್ಪಂದ.
ಸುಳ್ಳ ಸಾಲಿ ಬಿಟ್ಟವ, ನೀ ಸಾಲಿಗೆ ಹೋಗ್ಬೇಡ.
ಚಪ್ಪಲ್ ಹಾಕೊಂಬಾ. ನಿಮ್ಮ ಅಪ್ಪ ಕಡೆ ಹೊಕ್ಕಿವಲ್ಲ, ನಿಮ್ಮ ಅಪ್ಪ ಹೇಳ ಚಂದ ತಿಳಿಸಿ, ಯಪ್ಪ ನಂಗೆ ಸಾಲ ಡ್ಯಾನ್ಸ್ ಅದಾವು, ಬುಕ್ಕದು ಇದು ಅರಿವಿ ಅದನ್ನೆಲ್ಲ ಕೊಡಸು ಅಂತ ಹೇಳಿ ತಿಳಿಸಿ ಎಲ್ಲ.
ಹಾ ಬಾ, ಹೇಳ್ತೇನೆ.
ನಿಮ್ಮಪ್ಪ ಅಲ್ಲಿ ಮುಂದೆ ಎಲ್ಲಾರ ಅದಾನ ನೋಡ್ಕೊಂಬಾ. ಇಲ್ಲೇ ಹಾ ಕೊಡ ಇಲ್ಲೇ ಐತಿ, ಹೋಗಿ ನೋಡ ಅಲ್ಲಿ ಎಲ್ಲಾರ ಅದಾನ ಕರಿ, ಬುತ್ತಿ ಬಿಚ್ಚಿಡ್ತೀನಿ, ಬಡ ಕರ್ಕೊಂಡ್.
ಒಂದೇನು ಉದ್ರಿ ಬಂದಾವು ಎಲ್ಲ ಬೆಳೆ ಆಗಲ್ಲ.
ಅಪ್ಪ ಊಟಕ್ ಬಾ.
ಹಾಂ ಬಾರ್ ವಾ ಮಗಳೇ. ಬಂದಾಳ ನಿಮ್ಮವ್ವ?
ಹ್ಮ್ ಬಂದಾಳ ಬಾ ಊಟಕ್.
ಬಂದಾಳ? ಮಾರಿನ ಇಂಥದ್ದು ಮಾಡಿದ್ಲಲ್ಲ ಬೆಳಿಗ್ಗೆ.
ಮಾಡಿದ್ಲ.
ಹಾಂ, ಏನು ಮಾಡ್ಯಾಳ?
ಅಯ್ಯೋ, ಅಕ್ಕಿಯರ್ ಏನ್ ಮಾಡ್ತಾಳ ಬಿಡ, ಅದ ಪಲಾವ್ ಪಪ್ಪ.
ಆಕಿಗೆ ರೊಟ್ಟಿ ಮಾಡಕ್ಕೆ ದಾಡಿಗಿತ್ತಂತ ಆಕಿಗೆ.
ಯಾಂಬಲ್.
ಬಾ, ಆಕಿಗೆ ಐತೆ ಬಾ ನೀ ಬಾ.
ಬುತ್ತಿ ಬಿಚ್ಚಬೇಕಂದ್ರ ಎಲ್ಲಿ ಒಬ್ರು ಕಾಣವಲ್ರಿ. ಅವೇ ನಿಮ್ಮ ಅಪ್ಪ ಕರ್ಕೊಂಬಾ, ಬಡ ಬಡ ಬುತ್ತಿ ಬಿಚ್ಚಿ ನಾನು, ಬಡ ಬಡ ಬಾ. ಯವ್ವ ಬಡ ಬಡ ಬರ್ರಿ.
ಅಪ್ಪ ಬರಕೊಲ್ಲನ್ನತ್ತ.
ಹಾ ಬಡ ಬಡ ಕರ್ಕೊಂಬಾ, ಆತ ನಾಟಕ ಬಾಳ ಆಗ್ಯಾವ.
ಹ್ಞೂ ಬಾರ್ ಬಾ.
ಅವೇ ಬಾವ ನಿಮ್ಮ ಅಪ್ಪ ಕರ್ಕೊಂಡ್
ಬಂದ್ವಿ.
ಅವಿ ಅಂತ ನೋಡಿ ನಿಮ್ಮ ಅವ್ವ.
ಬರ್ರಿ. ಬಡ ಬಡ ಎಷ್ಟೊತ್ ನಾ ಹುಡಿ ಬಂದ್ರ ಬಡಾಕ್ ಬರ್ತಿಲ್ಲ ನೀವು. ಬಡ ಬಡ
ಹಾಂ ಬರ್ತಾರ ತಡಿ ಅಟ್.
ಕುಂದ್ರ ಕುಂದ್ರ ಶಾಣೆ ಅದಿ.
ಹಾಂ ಏನು ಮಾಡ್ಕೊಂಬಂದಿ?
ಕಾಣ ಒಂದ ಫಲ ಮಾಡಿನಲ್ಲ ಇಲ್ಲಿ.
ರೊಟ್ಟಿ ಮಾಡ್ಕೊಂಬರಕ್ಕೆ ಏನಾಗಿತ್ತು ನಿನಗೆ?
ಅಲ್ಲೇ ಮನ್ಯಾಗ ಗುಂಪಿನಾರ ಬಂದಿದ್ರ ಹಂಗ ಮಾತಾಡ್ತಿ. ಸಹಿ ಮಾಡಕ್ ಹೋಗಿದ್ನ ಗುಂಪಿಗೆ.
ಏನು ಕಂಪ್ನಿಯಾರು ಬಂದಿದ್ರೆ? ನಿಮ್ಮ ಅಣ್ಣ ನಿಮ್ಮ ಅಪ್ಪ ಬಂದ್ರೆ ಮನಗಣ ಮಾಡಿ ಮಾಡಿ ಹಾಕ್ತಿ ಅವಲಕ್ಕಿ ಅತ್ತು.
ಏನ್ ಮಾಡಕ್ಕೆ ನೀನು ತಿಂದಿಲ್ಲ ಅವ ಅವಲಕ್ಕಿನ. ನಿಮ್ಮ ಅಪ್ಪ ನಿಮ್ಮ ಅವ್ವ ಬಂದ್ರ ಹಂಗ ಮಾತಾಡ್ತಿದ್ದಲ್ಲ.
ಏನ ಎರಡು ಕಡೆ ಹಾಕಿ ಕೊಟ್ಟಿ ಕೊಡದ. ಹಾಂ
ಏ ತಗೋಬೆ ತಿನ್ನು ಬಡ ಬಡ.
ಯವ್ವ ಸಾಕು, ಜಗಳ ಮಾಡಕ್ ಹೋಗ್ಬೇಡ್ರಿ ಇಲ್ಲರ.
ನಿಮ್ಮ ಅಪ್ಪ ಹೇಳೋದನ್ನ ಬರ್ರಿ ನನಗ ಹೇಳ್ತಲ್ಲ ನೀನು.
ನೋಡಿ ಹಿಂಗೆ ಬಾಯಿ ಬಡ್ಕೊತಾಳ ಮಾಡಕ್ಕಿ.
ಹಾ ಆತ ಬಾಯ್ ಬಡ್ಕೋದ್ ಕಂಡ ಬರೋದಿಲ್ಲ ನಿಮಗ.
ಯಪ್ಪ ಯಪ್ಪ ಗಪ್ಪ ಯಪ್ಪ
ತಗೋ ತಗೋ ತಿನ್ನು ಸಾಕು, ಶಾಣೆ ಅದಿರಿ.
ಇನ್ನೆಲ್ಲಿ ನಾನು ತಲೆ ಹೊಡಿಯಂಗೆ ಕಾಣ್ತಾಳಕ್ಕಿ.
ತಗೋ ಕೈ ತೊಳ್ಕೊ.
ಬ್ಯಾಡ ಎಲ್ಲ ಆಮೇಲೆ ತೊಳೆದು ಬಿಡ್ತೀನಿ.
ಏ ಇದನ್ನ ಆತ್ ನಿನ್ ಕೇಳ ಕೇಳ ಸಾಕಾತ್ ನಮ್ಗ.
ಭಾಳ ದನದೇ ಬಿಡು ಜಗಳ ಮಾಡಿ.
ಏಟ್ ಹೇಳಿದ್ರ ಆಟ ತಗೋ ನಿಮ್ಗ.
ಹ್ಞೂ ಇದನ್ನು ಕಲ್ತಿರೋ ಹೆಣ್ಮಕ್ಳು ಎಲ್ಲರೂ ಬಾಯ್ ಮಾಡಿ.
ಹಾ ರೊಟ್ಟ ರೊಟ್ಟ ಅಂತೀಯಲ್ಲ, ಮನ್ಯಾಗ ಖಾಲಿ ಕುಂತೆ ನಾನ.
ಗಪ್ಪ
ಮತ್ತೇನು ಮಾಡತ್ತಿದ್ದಿ?
ಯವ್ವ ಗಪ್ಪ ಗಪ್ಪ.
ನೀ ಸಾಲಿ ಹೋಗಬಿಟ್ಟು ಓಡಾಡಿ ಬರ್ತಿ ಹೊಲಕ್ಕ. ಸಾಲಿ ಹೋಗುವ ಅಂದ್ರೆ ನೀನು ಹಂಗ ಮಾಡ್ತಿ. ಈಗ ಅಪ್ಪಗ್ ಬಿಟ್ಟು ನನಗ್ ಬಾ.
ಆಕಿ ಮತ್ತೆ ನಿನಗತ್ತೆ ಕಲ್ತಾಳ ಅಕ್ಕಿ. ಇನ್ನ
ಹಾ ನೀನ ಕಲ್ಸಿ ಅವನ್ನೆಲ್ಲ, ನಾನ್ಯಾಕ ಕಲಿಸ್ಲಿ?
ಅಪ್ಪ ಮಮ್ಮಿಗೆ ಒಟಾಣಿ ಹಾಕಂದ್ರ ಗೊಂಜಾಳ ಹಾಕಲ್ ನೋಡ್ಗ.
ಸಜ್ಜನ ಹಾಕ್ತಾಳ ಅಕ್ಕಿ, ಎಲ್ಲ ಹಾಕ್ತಾಳೆ.
ಹ್ಮ್ ಸಾಕ್ ತಗೋರಿ, ಎಷ್ಟು ಮಾತಾಡ್ತೀರಿ ಇಬ್ರು ತಂದೆ ಮಗಳ.
ಹ್ಞೂ
ಊಟ ಮಾಡ್ರಿ ಸಾಕ್.
ಮಾಡ್ತೀವಳ.
ಮಮ್ಮಿ ಅವ್ವ ಪಲಾವ್ ತುಂಬ ಏನ್ ಬರೀ ಗೊಂಜಾಳ ಹಾಕಿ ಬಂದವಲ್ಲ.
ಮಾಡ್ ಮಾಡ್ ಬೇಡ ತಿನ್ನು, ಹುಡುಗಿ ಐತೆ ಕಣ್ಣು ಕಾಣುತ್ತೆ ನೀನು.
ಇರ್ಲಿ ಅಳ ಏನೋ.
ಸುಮ್ ತಿಂದು ಹೇಳು, ಮತ್ತೆ ಅದನ್ನ ಕಸ್ಕೊಂಡ್ ಕಳ್ಸಿ.
ನಿಮ್ಮ ಅವ್ವ ಅಡಿಗೆ ಮಾಡಕ್ಕೆ ಬರಲ್ಲ ನೋಡಿ ಹೆಂಗೆ ಮಗ ಮಾಡ್ಯಾರ.
ಯಾಮಲ್
ಮಸ್ತ್ ಐತೆ ಅವನು.
ಹ್ಮ್
ಆಕೆ ಮಾಡ್ಯಾಲ್ಲ, ಆಕೆ ಚಲೋ ಅನ್ಸತ್ತೆ.
ಹ್ಞೂ ಮತ್ತೆ ಇನ್ನೂ ಹೆಂಗೆ ಮಾಡ್ಬೇಕು, ಎಲ್ಲ ತಂದು ತಂದು ಹಾಕಿ
ಹ್ಞೂ ಹ್ಞೂ ತಂದಿದ್ದೆಲ್ಲ ನೀನು ಅಂತಂಬ್ರಿ ಕೊಟ್ಟು ಕಳ್ಸ ಇರ್ತತಿ.
ಹಿಡಿ.
ಅವ್ವ ತಗೋ ಸಾಕು.
ಇನ್ನೂ ಸ್ವಲ್ಪ ಮಾಮ ಹಾಕೊಂಡು
ನಾನ ಬಾಳೆಹಣ್ಣು ಗಿಡಕ್ಕೆ ಹೋಗಿ ಬಾಳೆಹಣ್ಣು
ಯವ್ವ ಆತ ಮುಳ್ಳು ಭಾಳ ಅದ ನೋಡತ್ತ, ಮುಂದೆ ಹೋಗ್ಬೇಡ.
ನಿಂಗೆ ಸಾಕು ನಾನು ಇನ್ನೂ ಸ್ವಲ್ಪ ಉಣ್ಬೇಕಿಲ್ಲ.
ಸಾಕು ಬಿಡು, ಸಾಕು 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 ಸಾಕು.
ತೊಳೆದಿಡ ತಿಂದಿಟ್ಟು ಹೋಗ್ಯಾವಳಕಿ.
ತೊಳೆದ್ರಿಲ್ಲ ನೀ ಅದಕ್ಕದಿ?
ಏ ತೊಳೆ ಅದಂತ ಮಗಳು ತೊಳ್ಯಾಕ ಸತಿ ಹಿಂದೆ ಮುಂದೆ ಮಾಡ್ತೇನೆ ನೀನ.
ಹಾಂ ನೀ ತೊಳ್ಯಾಕದಿ ಇಲ್ಲ, ತೊಳಿ.
ತೊಳಿ ತೊಳಿ. ಹುಡುಗಿ ಒಂದ ಹೋಗೈತೆ ಅಲ್ಲಿ ಮುಳ್ಳಾಗ ಪಳ್ಳಾಗ ಹಾವು ಪಾವು ಬ್ಯಾಸ್ಗ್ಯಾಗ ಹಾವು.
ಹಂಗೆ ಹಂಗಲ್ಲ ಅದ ಏನೋ ಮಾತಾಡ್ದತ್ತ ಅದಕ್ಕೆ.
ಏನೇ ಏನ್ ಮಾತಾಡ್ದೈತಿ ಎದ್ದ ಹೇಳ, ಬರೀ ನಿಂದ ಇದ ಕೇಳೋದಾಗೈತಿ.
ಅಲ್ಲ ಏ ಬಂದ್ ತಡಿ, ನಾನು ಬಂದ್ ತಡಿ ಅಟ್ಟ ಚಪ್ಪಲ್ ಹಾಕೊಂಡು ನಾ ಈಕಿನ ಹಂಗ.
ಎತ್ತಾಗ ಹೋತಾನ ಅದ. ಹಾ
ಏ ಅಲ್ಲಿದಾಳ ಬಾ. ಹಂಗಲ್ಲ, ನಿನಗೊಂದು ಮಾತು ಹೇಳ್ಬೇಕಿತ್ತು ನಾನು.
ಏನ? ಹ್ಞೂ ಏನ್ ಹೇಳು,
ಹಂಗಲ್ಲ, ನೀ ಯಾಕೆ ಸೆಟ್ ಮಾಡ್ಕೊಳಕತ್ತಿ ಹೇಳ?
ಏನ್ ಕೊಡ,
ಹಂಗಲ್ಲ ಬಿಡೋದನ್ನೆಲ್ಲ, ನಾನು ನಿನಗೇನೋ ಹೇಳ್ಬೇಕು.
ಏನು ಹೇಳು, ಏನ್ ಹೇಳ್ಬೇಕು?
ಹೇಳೋದಂತಂದ್ರೆ ಹಂಗಲ್ಲ, ಏನೋ ಕೊಡಾಕಂತ ಬಂದ ನಾನು ನಿನಗೆ.
ಹ್ಞೂ ನೀನ ನಮ್ಮಪ್ಪ ಕೊಡ್ಸಿದ್ರಾಗ ನಾಲ್ಕು ಸೀರೆಗೆ ಒಂದು ಸೀರೆ ಉಳ್ದೈತಿ.
ಹಾಂ
ಏನು ನೀ ಕೊಡ್ಸಿದ್ದು ನೀ ಮಾಡಿದ್ದು ಎಲ್ಲ ನೋಡೇನ್ ತಗೋಣ.
ಬಾಯ್ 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 ಕುಂದ್ರ ಬಾ, ನೀ ಇಲ್ಲಿ ಹೇಳ್ತೀನಿ. ಕುಂದ್ರ ಕುಂದ್ರ ನೀ ಹೇಳ್ತೀನಿ ಕುಂದ್ರ.
ಏನು ಬಿಡಲ್ ಹುಡಿ ನೋಡ್ತಿರ್ತೈತಿ.
ಏ ಹುಡುಗಿ ನೋಡ್ತದ ಬಿಡ, ಆಕಿಗೆ ಗೊತ್ತೈತಿ.
ಹಂಗಲ್ಲ, ನಾನು ಹಿಂಗೇನೋ ಕೊಡ್ಬೇಕು.
ಏನ್ ಕೊಡೋಕ್ ತೋರ್ಸು.
ಏ, ತೋರ್ಸೋದಲ್ಲ ಅದು, ಕಣ್ಣು ಮುಚ್ಚು ನೀನು.
ಏ, ಮತ್ ನನಗೇನ ಮಾಡ್ಗಿಡಿನಿ.
ಏ, ಏನು ಮಾಡಕ್ ಬರ್ತಾರ ನೀನು ಜೀವದಿ.
ಏ, ನೀ ಆ ಸುಲಭದಾಗ ಇಲ್ಲ ಬಿಡ, ನಂಗೆ ಗೊತ್ತೈತಿ.
ಏ ಹಂಗಲ್ಲ, ನೀ ಕಣ್ಣು ಮುಚ್ಚ ಹೊತ್ತು ನಾನು ನಿನಗೆ.
ಏನ? ಹ್ಞೂ
ಇತ್ತಾಗ ಮುಚ್ಚು, ಅತ್ತ ಮುಚ್ಚು, ಕಾಂತತನ ಕೈ ಮುಂದೆ ಮಾಡು.
ಹ್ಞೂ ಇಲ್ಲ.
ಏ ಮಾಡ. ಹಾಂ, ನೋಡು ನಾನು ಬಂಗಾರಗಿನ ಹೆಂಗೈತೆ ನೋಡು. ಹಾಂ, ಈಗ ಕಣ್ಣು ಬಿಡು.
ಅಯ್ಯಯ್ಯ, ಇದನ್ನ ಯಾವ ಮಾಡ್ಸಿದಿ?
ಹೆಂಗೈತೆ?
ಅಲ್ಲ, ಖರೆ ಹೇಳಿ.
ನಾನು ಜೋಡಿ ಯಾವಾಗ ಕಿರಿಕಿರಿ ಮಾಡಾಕತ್ಲೆ ಅವಾಗ ಮಾಡ್ಸಿನಿದ್ರ ಎರಡು ತಿಂಗಳಾತ.
ಹಾಂ, ಖರೇನ?
ಹಾಂ.
ಖರೇನ ಸುಳ್ರಿ?
ಹಾಯ್.
ನಂಗೆ ನಂಬಕ್ಕಾಗಲ್ದು.
ಹಾಂ, ನಮ್ಮಕ್ಕೆ ಹೆಂಗೆ ಆಗಲ್ದು ನೋಡು. ಗೆಲ್ತಿ ಸೀರೆ ನೋಡಿ ನಂಬ್ತಿ, ಇದು ನಂಬಕ್ಕಾಗೋದಿಲ್ಲ ನಿನಗೆ.
ಓ, ಸಾರಿ ರೀಪ್ಪ, ನಾ ಎಷ್ಟು ತಪ್ಪು ಮಾಡಿಬಿಟ್ಟೆ.
ಹಾಂ
ನೀವು ನನ್ನ ಬಂಗಾರ, ನೀ ಇಷ್ಟು ಜೀವದ ಅನ್ನೋದು ನಂಗೆ ಗೊತ್ತಾಗ್ಲಿಲ್ರಿಪ್ಪ. ಯಾರ್ಯಾರ ಮಾತು ಕೇಳಿ ಏನೇನು ಮಾಡ್ಬಿಟ್ಟು ನೀವ ತೋರ್ ಹಾಕ್ಬಿಟ್ರಿ ನನಗೆ, ಹಾಕ್ಬಿಡ್ರಿ.
ಹಾಂ ಅಯ್ಯೋ, ಎಂತ ಅದೃಷ್ಟವಪ್ಪ ನನಗೆ.
ಹ್ಞೂ, ಇದ ನೋಡಿ ಫಸ್ಟ್ ಟೈಮ್ ನಂಗೆ ಮಾಡಿಸ್ಕೊಟ್ಟಿದ್ದು.
ಹಾಂ, ಅಯ್ಯೋ, ಸುಮ್ಮ ಇರ್ಲಿಯಪ್ಪ, ಮಾಡಿಸ್ಕೊಟ್ಟಿನಿಲ್ಲ.
ಕೊಟ್ಟೆ ಕೊಟ್ಟೆ, ಹಂಗೆ ಮಾಡ್ಬೇಡ.
ಹಾಂ, ಮತ್ತೆ ಮಗಳು ಬಂದ್ ನೋಡ ಅಲ್ಲಿಗ.
ಅಯ್ಯೇ, ಎಲ್ಲ ಬಿದ್ಯಾವ ಇಷ್ಟೊತ್ತಲ್ಲ?
ನನ್ಗೆ ಹೇಳೋಗ್ರಕ್ಕಿಲ್ಲ ಬಾರಿ ತಗೊಂಬರ್ತೇನಂತಂದ ಅಲ್ಲಿ ಒಂದು ಬಾರಿ ಅನ್ನಿಲ್ಲ
ಯವ್ವ, ನೋಡಿ ನಿಮ್ಮಪ್ಪ ಬರ್ವಾಳ ಮಾಡ್ಸ್ಯಾರ ನನಗೆ.
ಹಾಂ,
ಅಪ್ಪ ಮತ್ ನನಗ.
ಯಾಕೆ ಚಿಂತೆ ಮಾಡ್ತೀಯವ್ವ? ನೋಡಿಲ್ಲ ಈಗ ಶೇಂಗಾ ಏನೇ ಈ ವರ್ಷ ಚಲೋ ಬಂತಲ್ಲ, ಇದು ಮಾರಿದ ಕೂಡ ನಿನಗೆ ಕೊಡಿಸ್ಬಿಡ್ತಾನೆ. ಹಾಂ, ನಡ್ರಿ ಮನೆಗೆ ನಡ್ರಿ, ನೀವು ಬರ್ತನ.
ಹಾ, ಬಾ ಹೋಗುಂಬಾನ, ದೌಡ್ ಬಾ ಮನೆಗೆ.
ಹಾಂ, ಬರ್ತ, ನಡಿ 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 ನಡೀನಿ. ಹೋ, ಹೆಣ್ಮಕ್ಳು ರಂಬಿಸ್ಬೇಕಾದ್ರೆ ಏನೆಲ್ಲ ಮಾಡ್ಬೇಕು ಯಪ್ಪ, ಜೀವನ ಹರಿದು ಹನ್ನೆರಡಪ್ಪ ಯಪ್ಪ.